ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ನಿಯಮಿತ ಕೋಲಾರ ಜಿಲ್ಲೆಯಿಂದ ಬಂಗಾರಪೇಟೆ ಕ್ಷೇತ್ರದ ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಡಿ ಕೊರೆದ ಕೊಳವೆ ಬಾವಿಗಳಿಗೆ ಪಂಪು ಮೋಟಾರು ಹಾಗೂ ಇತರೆ ಪೂರಕ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬಂಗಾರಪೇಟೆ ಪಟ್ಟಣದ ಎಸ್ಎನ್ ರೆಸಾರ್ಟ್ ಅಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಫಲಾನುಭವಿಗಳಿಗೆ ಪಂಪು ಮೋಟಾರು ಹಾಗೂ ಇತರೆ ಪೂರಕ ಸಾಮಗ್ರಿಗಳ ವಿತರಿಸಿದರು.
ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ನನ್ನ ಭಾಗದಲ್ಲಿ ಕೊಳವೆ ಬಾವಿಗಳನ್ನು ಮಂಜೂರು ಮಾಡಿ ಏನು ಕೊರೆಸಿದ್ದೀವಿ, ಅವರಿಗೆ ಮೋಟಾರು, ಪಂಪು ಮತ್ತು ಕೇಬಲ್ ಪೈಪ್ಗಳನ್ನು ವಿತರಣಾ ಮಾಡ್ತಕ್ಕಂಥ ಇವತ್ತು ಸರಳ ಸಮಾರಂಭದಲ್ಲಿ ನನ್ನೊಟ್ಟಿಗೆ ಆಸೀನರಾಗಿರ್ತಕ್ಕಂಥ ಕೋಲಾರ ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗಳ ಕಚೇರಿ ಅಧಿಕಾರಿಯವರು, ಫಲಾನುಭವಿಗಳು ಎಲ್ಲ ಇತರರು ಕೂಡ ಹಾಜರಿದ್ದರು. ಇದು ನಮ್ಮ ಸರ್ಕಾರ ಇವತ್ತು ಎಲ್ಲ ಸಮುದಾಯದವರು ನಿಗಮಗಳನ್ನು ಮಾಡಿ ಆ ನಿಗಮಗಳ ಮೂಲಕ ಒಂದು ವಾಹನ ಕೊಡ್ತಕ್ಕಂಥದ್ದಾಗ್ಬೋದು, ಕೊಳವೆಬಾವಿ ಕೊರೆಯತಕ್ಕಂಥದ್ದು ಮತ್ತು ಸಾಲ ಕೊಡ್ತಕ್ಕಂಥದ್ದು, ಎಲ್ಲ ಸೌಲಭ್ಯಗಳನ್ನು ಕೂಡ ಮಾಡ್ತಾ ಇದೆ. ಇವತ್ತು ನನ್ನ ತಾಲೂಕಿನಲ್ಲಿ ಕೂಡ ಅಲ್ಪಸಂಖ್ಯಾತರಿಗೆ ವಿಶೇಷವಾಗಿ ಇವತ್ತು ಕೊಳವೆ ಬಾವಿ ಕೊರೆದಿರ್ತಕ್ಕಂಥವರಿಗೆ ಮೋಟಾರು, ಪಂಪು ಎಲ್ಲ ಕೂಡ ಕೊಡ್ತಾ ಇದ್ದೀವಿ. ನನ್ನ ಅವಧಿಯಲ್ಲಿ ಸುಮಾರು 13 ವರ್ಷಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಇವರೆಲ್ಲನೂ ಒಳಗೊಂಡಂತೆ ಸುಮಾರು 850 ಬೋರ್ವೆಲ್ಗಳನ್ನು ನಾನು ಕೊಟ್ಟಿದ್ದೇನೆ. 4,500 ಕೊಟ್ಟಿದ್ದೇನೆ. 60ರಿಂದ 70 ವಾಹನಗಳನ್ನು ಕೊಟ್ಟಿದ್ದೇನೆ. ವಿಶೇಷ ಏನಪ್ಪ ಅಂದರೆ, ಯಾರಿಂದಲೂ ಕೂಡ ಯಾವುದೇ 1 ರೂಪಾಯಿ ಹಣ ಕೂಡ ನಾವು ಕೊಡೋದಿಲ್ಲ. ಫಲಾನುಭವಿಗಳಿಗೆ ನಾನಾಗ್ಬೋದು, ನಮ್ಮ ಅಧಿಕಾರಿಗಳಾಗ್ಬೋದು, ನೇರವಾಗಿ ನಮ್ಮ ಹತ್ರ ಫಲಾನುಭವಿಗಳು ಬರ್ತಾರೆ. ನಾವೇ ಅವರನ್ನು ಆಯ್ಕೆ ಮಾಡಿ ಅವರ ಸ್ಥಿತಿಗಳನ್ನು ಗುರುತಿಸಿ ಇವತ್ತು ನೇರವಾಗಿ ಕೊಡ್ತಕ್ಕಂಥ ಕೆಲಸವನ್ನು ನನ್ನ 13 ವರ್ಷಗಳ ಅವಧಿಯಲ್ಲಿ ಮಾಡಿದ್ದೇನೆ. ಹೀಗಾಗಿ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಯೋಜನೆಗಳು ಕೂಡ ಫಲಾನುಭವಿಗಳಿಗೆ ನೇರವಾಗಿ ತಲುಪ್ತಾ ಇದೆ. ಯಾವುದೂ ಕೂಡ ಮಿಸ್ಯೂಸ್ ಆಗ್ತಾ ಇಲ್ಲ. ಈ ಎಲ್ಲ ಸೌಲಭ್ಯಗಳನ್ನ ಪಡೆದಿರ್ತಕ್ಕಂಥ ಫಲಾನುಭವಿಗಳು ಇವೆಲ್ಲ ಸೌಲಭ್ಯಗಳನ್ನು ಪಡ್ಕೊಂಡು ತಾವು ಕೂಡ ವ್ಯವಸಾಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿ ತಮ್ಮ ಕುಟುಂಬವನ್ನು ಪೋಷಣೆ ಮಾಡಿಕೊಳ್ಳಿಕ್ಕೆ ಮಾರ್ಗೋಪಯೋಗ ಮಾಡ್ಕೋಬೇಕು ಅಂತೇಳಿ ಎಲ್ಲ ಫಲಾನುಭವಿಗಳ ಸಲಹೆಯನ್ನು ಕೊಡ್ತಾ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.